ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಸೊ ಹಾಗಾಗಿ ನಾವು ಮಾಡಿರೋದು ಮಸಾಲ ಮಿರ್ಚಿ. ಆಲೂಗಡ್ಡೆ ಹಾಗೆ ಪನ್ನೀರ್ ಹಾಕಿ ಮಾಡಿರೋ ಮಸಾಲ ಮಿರ್ಚಿ ತುಂಬ ರುಚಿಕರವಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಇದನ್ನು ಮಾಡೋದು ಕೂಡ ತುಂಬ ಸುಲಭ. ಯಾವಾಗಲೂ ನಾರ್ಮಲ್ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡು ತಿಂದು ಬೇಜಾರಾಗಿದ್ದರೆ ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಬೇಕು. ಬಜ್ಜಿ ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿಕೊಂಡು ನಾವು ಮಾಡಿರೋ ಫಿಲ್ಲಿಂಗ್ ಎಲ್ಲ ಇದರೊಳಗೆ ತುಂಬಿಸ್ಬಿಟ್ಟು ಕಡಲೆ ಹಿಟ್ಟಲ್ಲಿ ಉಪ್ಪು, ಇಂಗು, ಜೀರಿಗೆ, ಅಡುಗೆ ಸೋಡಾ ಹಾಗೂ ಅಜ್ವೈನ್ ಹಾಕಿ ನೀರು ಹಾಕಿ ಕಲಿಸ್ಬೇಕು. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಒಂದೊಂದಾಗಿ ಕರಿಬೇಕು. ಮೆಣಸಿನ್ಕಾಯಿ ಕರೆದ್ಬಿಟ್ಟು ಇದಕ್ಕೊಂದು ಚಿಕ್ಕ ಚಟ್ನಿ ಮಾಡಿಕೊಂಡು ಈ ಗ್ರೀನ್ ಚಟ್ನಿನ ನಾವು ಫಿಲ್ಲಿಂಗಲ್ಲಿ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ಚಳಿಗಾಲ ಮಳೆಗಾಲಕ್ಕೆ ಸೂಕ್ತವಾದಂಥ ತಿಂಡಿ ಇದು. ನೋಡೋಕ್ಕೂ ಸೂಪರ್, ಹಾಗೆ ತಿನ್ನೋಕ್ಕೂ ಭಾಳ ರುಚಿ.